ರೀತಿ ತೋರಿಸಿಲ್ಲ, ಸರಿಯಾಗಿ ತೋರಿಸಿಲ್ಲ, ಹನುಮಂತನನ್ನ ಕೀಳಾಗಿ ತೋರಿಸಿ ಅವನಿಗೆ ಜನಗಳು ಓಟ್ ಹಾಕ್ತಿರೋಂಗೆ ಮಾಡಿ ಹೊರಗಡೆ ಏನಾದರೂ ಮಾಡೋಕ್ಕೆ ಪ್ರಯತ್ನವನ್ನು ನೀವು ಮಾಡಿದರೆ ಹನುಮಂತನ ಅಭಿಮಾನಿಗಳನ್ನು ಕಟ್ಟಿಕೊಂಡು ಬಿಗ್ ಬಾಸ್ ಮನೆ ಮುಂದೆ ಹೋರಾಟಕ್ಕೆ ಬರ್ತೇವೆ, ಹೋರಾಟಗಳನ್ನು ಮಾಡ್ತೇವೆ ಬಿಗ್ ಬಾಸ್ ಮನೆ ಮುಂದೆ. ನಿಮ್ಮ ಯೋಗ್ಯತೆಗೆ ನಾಚಿಕೆ ಆಗಬೇಕು. Hanumanta ಪಾಪ ರೇ, ಅವನ ಮುಗ್ಧತೆ ನೋಡ್ರಿ. ನೀವು ಅಷ್ಟು ಜನ ಸೇರಿ ಎಲ್ಲರೂ ಕಳಪೆಯನ್ನ ಕೊಡ್ತೀರಾ, ನಾಚಿಕೆ ಆಗಲ್ವಾ ನಿಮ್ಗೆ? ಬಡ ಹನುಮಂತನ ಯಾವ ರೀತಿ ಮನೆಯಿಂದ ಹೊರಗಡೆ ಹಾಕ್ಬೇಕು ಅಂತ ನೋಡ್ತಾ ಇದ್ದೀರಲ್ಲ, ನಾಚಿಕೆಗಳಾಗ್ತಾ ಇಲ್ವಾ ನಿಮ್ಗೆ ಬಿಗ್ ಬಾಸ್ ಒಳಗಡೆ ಕೂತ್ಕೊಂಡು? ಆ ಚೈತ್ರ ಕುಂದಾಪುರ ಸಪ್ರೇಟ್ ಆಗಿ ಹನುಮಂತನನ್ನ ಟಾರ್ಗೆಟ್ ಮಾಡ್ತಾಳೆ. ಏನ್ ನೀನ್ ಗೆದ್ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾನಮ್ಮ ನೀನು? ನೀನ್ ಲಾಸ್ಟ್ವರೆಗೂ ಬರಲ್ಲ ನೀನು, ತಿಳ್ಕೊ. ಓ ಮಂಜಣ್ಣಂಗೆ ಹನುಮಂತಂದು ಕಿರಿಕಿರಿ ಆಗ್ಬಿಡ್ತಂತೆ. ನಿನ್ನ ಆಟಗಳು, ನಿನ್ನ ಕೂಗಾಟ, ನಿನ್ನ ಕಿರ್ಚಾಟ, ಆ ಗೌತಮಿ ಜೊತೆ ಇರ್ತಕ್ಕಂಥ ನಿನ್ನ ಒಂದು ಇದೇ ನಮ್ಗೆ ಕಿರಿಕಿರಿ ತರುತ್ತೆ. ಫಸ್ಟು ನೀನು ಬಿಗ್ ಬಾಸ್ ಮನೇಲಿ ಇರೋದೇ ನಿನ್ಗೆ ನಮ್ಗೆಲ್ಲ ಕಿರಿಕಿರಿ. ನೀನು ಇರೋದು ನೀನು ಯಾರೇ ನೀವೆಲ್ಲ? ಆ ಕಿಚ್ಚ ಸುದೀಪ್ ಅವರು ಕಳೆದ ವಾರ ಒಂದು ಮಾತನ್ನ ಹೇಳಿಲ್ಲ ಅಂತ ಅಂದ್ರೆ ಆಕ್ಚುಲಿ ಹನುಮಂತ್ ಅವರು ಡಿಸ್ಟರ್ಬ್ ಆಗ್ತಾನೆ ಇರ್ಲಿಲ್ಲ. ಅದೊಂದು ಮಾತಿಂದ ಡಿಸ್ಟರ್ಬ್ ಆಗಿದ್ದಾರೆ. ನೀವೆಲ್ಲ ಹೇಳಿದ್ರೆ Hanumanta ಹೋಟ್ಲಲ್ಲಿ ಸರಿಯಾಗಿ ಸಪ್ಲೈ ಮಾಡ್ಲಿಲ್ಲ, ಸಪ್ಲೈ ಮಾಡದೇ ಇರೋದಕ್ಕೆ ನೀವು ಇದನ್ನೆಲ್ಲ ಮಾಡ್ಬಿಟ್ರಿ ಅಂತ ನಾಚಿಕೆಗಳಾಗ್ತಾ ಇಲ್ವಾ ನಿಮ್ಗೆ? ಅವನೇನ್ರಿ ಮಾಡ್ಬಿಟ್ಟ? ನೀವುಗಳು ಆ ರಜತ್ ಇದ್ದಾನಲ್ವಾ, ಅವನೇನ್ ಸರಿಯಾಗಿದ್ದಾನ? ಅವನು ಸರಿಯಾಗಿದ್ದಾನೇನ್ರಿ? ಅವನು ಇಲ್ಲದೆ ಇರೋದೆಲ್ಲ ಅವತಾರಗಳನ್ನ ಮಾಡ್ತಾನೆ. ಆ ಹೋಟ್ಲಲ್ಲಿ ಎಷ್ಟು ಕಿರಿಕಿರಿಗಳನ್ನ ಮಾಡ್ದ, ಎಷ್ಟು ಕಿರಿಕಿರಿಗಳನ್ನ ಉಂಟು ಮಾಡ್ದ. ಅದಕ್ಕೋಸ್ಕರ ದ್ವೇಷವನ್ನ ತೀರ್ಸ್ಕೊಳ್ಳೋಕ್ಕೋಸ್ಕರ Hanumanta ಆ ರೀತಿ ಒಂದು ಏನೋ ಕೊಳಾಯಲಿದ್ದಂಥ ನೀರನ್ನ ಹಿಡ್ಕೊಂಡು ಬಂದು ಕುಡಿಯಕ್ಕೆ ಕೊಟ್ಟ. ಅದನ್ನ ಎಲ್ಲರೂ ನೆಪ ಮಾಡ್ಕೊಬಿಡ್ತೀರಾ, ಅದನ್ನೆಲ್ಲ ನೆಪ ಮಾಡ್ಕೊಬಿಟ್ಟು ಅವನಿಗೆ ಕಳಪೆಯನ್ನ ಕೊಡ್ತೀರಾ. ನಿಜವಾದ ಕಳಪೆ ಈ ವಾರ ಕೊಡ್ಬೇಕಾಗಿದ್ದದ್ದು ಆ್ಯಕ್ಚುಲಿ ರಜತ್ಗೆ. ರಜತಿಂದ ಇದೆಲ್ಲ ಆಗಿದ್ದು. ನೀವುಗಳೇನ್ ಮಾಡಿದ್ರಿ? ರಜತ್ಗೆ ಯಾರು ಓಟ್ ಹಾಕಿಲ್ಲ, ಎಲ್ಲ ಹನುಮಂತನಿಗೆ ಕಳಪೆ ಮಾಡಿ ಇಟ್ಟಿದ್ದೀರಾ. ಬಿಗ್ ಬಾಸ್ ಅವರು ಸರಿಯಾಗಿ ತೋರ್ಸೋದನ್ನ ಸರಿಯಾಗಿ ತೋರಿಸ್ಬೇಕ್ರಿ ನೀವು. ರಜತ್ತು ಅಷ್ಟೊಂದು ಅಧ್ವಾನ ಮಾಡಿದ್ನಲ್ಲ ಆ ಟಾಸ್ಕಲ್ಲಿ, ಆ ಹೋಟ್ಲು ಟಾಸ್ಕಲ್ಲಿ, ಅದಕ್ಕೋಸ್ಕರ Hanumanta ಇವ್ರಿಗೆಲ್ಲ ಟಕ್ಕರ್ ಕೊಡ್ಬೇಕು ಅಂತ ಒಂದು ಸ್ವಲ್ಪ ಕಲುಷಿತ, ಅಂದ್ರೆ ಕುಡಿಕೆ ಯೋಗ್ಯವಾಗಿಲ್ಲದೆ ಇರ್ತಕ್ಕಂಥ ನೀರನ್ನ ಹಿಡ್ಕೊಂಡು ಬಂದಿದ್ದು. ಏನು ಅದನ್ನೇ ಹಿಡ್ಕೊಬಿಟ್ಟು ಎಲ್ಲರೂ ಕಳಪೆ ಕೊಟ್ಟಿದ್ದೆ ಕೊಟ್ಟಿದ್ದು. ಬಿಗ್ ಬಾಸ್ ಅವ್ರು ತೋರಿಸೋದು ಸರಿಯಾಗಿ ತೋರಿಸ್ಬೇಕು. ನೀವು ಮುಂದಿನ ದಿನಗಳ ಈ ರೀತಿ ತೋರಿಸಿಲ್ಲ, ಸರಿಯಾಗಿ ತೋರಿಸಿಲ್ಲ, ಹನುಮಂತನನ್ನ ಕೀಳಾಗಿ ತೋರಿಸಿ ಅವನಿಗೆ ಜನಗಳು ಓಟ್ ಹಾಕ್ತಿರೋಂಗೆ ಮಾಡಿ ಹೊರಗಡೆ ಏನಾದರೂ ಮಾಡೋಕ್ಕೆ ಪ್ರಯತ್ನವನ್ನು ನೀವು ಮಾಡಿದರೆ ಹನುಮಂತನ ಅಭಿಮಾನಿಗಳನ್ನ ಕಟ್ಟಿಕೊಂಡು ಬಿಗ್ ಬಾಸ್ ಮನೆ ಮುಂದೆ ಹೋರಾಟಕ್ಕೆ ಬರ್ತೇವೆ, ಹೋರಾಟಗಳನ್ನು ಮಾಡ್ತೇವೆ ಬಿಗ್ ಬಾಸ್ ಮನೆ ಮುಂದೆ. ಹನುಮಂತನಿಗೆ ಇವತ್ತು ಇಡೀ ಕರ್ನಾಟಕದ ಜನ ಓಟ್ ಹಾಕಿ ಗೆಲ್ಸೋಕೆ ಸಿದ್ಧವಾಗಿದ್ದಾರೆ. ನ್ಯಾಯಯುತವಾಗಿ ಓಟ್ ಮುಖಾಂತರ ಗೆಲ್ಲಿಸ್ಬೇಕು, ಇಲ್ಲ ಬೇರೆ ಅದು ನಿಮ್ಮ ಡ್ರಾಮಾಗಳು, ನಿಮ್ಮ ಕುತಂತ್ರಗಳು, ನಿಮ್ಮ ರಾಜಕೀಯದಿಂದ ಹನುಮಂತನ ಯಾರು ಸೋಲ್ಸೋಕೆ ಪ್ರಯತ್ನ ಪಟ್ಟರೆ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟಗಳನ್ನು ಮಾಡ್ತೇವೆ.